ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Jhon Deere ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನಾಲ್ಕು ಸರ್.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ರೀ, ತೊಳರ್ ತರ್ಡ್ ಓನರ್ ಆತ್ತಾರ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ಓಕೆ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಏಳು ಆರು ಸಾವಿರ ಚಿಲ್ಲರೆ ಆಗೈತೆ ಸರ್.
ಎಷ್ಟು ಎಚ್ ಪಿ ಇಂಜಿನ್ ಇದು?
ನಲವತ್ತೈದು ಸರ್.
ನಲವತ್ತೈದು ಎಚ್ ಪಿ.
ಹ್ಞೂ sir.
Tyre condition?
Tyre ರೀಪೇಟನ್ tyre sir, ಇದು ಮುಂದ್ಲು ಸಿಲ್ ಟೈರ್.
ಹ್ಞೂ
ನೈಂಟಿ ನೈಂಟಿ ಪರ್ಸೆಂಟೇಜ್ ಇದಾವೆ ಸರ್ ರೀಪಟನ್ ಟೈರ್.
ಎಷ್ಟು ತಗೊಳ್ತೆ ಡೀಸೆಲ್ ಗಂಟೆಗೆ ಇದು?
ಒಂದು ಎರಡು ಎರಡೂವರೆ ತೊಗೊಂತ ಸರ್.
ಎರಡು ಎರಡೂವರೆ.
ಹ್ಞೂ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾಂ, ಇಂಜಿನ್ ಒಂದೇ ರೀ.
ಇಂಜಿನ್ ಒಂದೇ.
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಎಲ್ಲ ಓಕೆ ಇದೆ ಸರ್.
ಈ ಲೊಕೇಶನ್ ಗಾಡಿ ಇರೋದು?
ಸುರ್ಪುರ್ ತಾಲೂಕು, ಕಿರ್ದಾಳಿ ಸರ್.
ಸುರ್ಪುರ ತಾಲೂಕು?
ಕಿರ್ದಾಳಿ ಅಂತ.
ಕಿರುತಳ್ಳಿ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು ಮೂರು ಎಪ್ಪತ್ತೈದು ಹೇಳ್ತೀವಿ ಸರ್, ಮೂರುವರೆ ತನಕ ಕೊಡ್ತೀವಿ ರೀ.
ಮೂರು ಎಪ್ಪತ್ತೈದು ಹೇಳ್ತಿದ್ರೆ ಮೂರುವರೆ?
ಹ್ಞೂ.
ಮೂರುವರೆ ಫೈನಲ್?
ಫೈನಲ್ ಅಂತಿಲ್ಲ ಸರ್, ಒಂದು ಹೆಚ್ಚು ಕಡಿಮೆ ಆಗುತ್ತೆ.
ಇನ್ನೊಂದು ಐದು ಸಾವಿರ ಬಿಡ್ತೀರಾ?
ಇನ್ನೊಂದು ಐದು ಸಾವಿರ, ಹತ್ತು ಐದು ಸಾವಿರ ಬಿಡ್ಬೋದು ಸರ್.
ಹ್ಮ್ ಇನ್ನೊಂದು ಐದು ಹತ್ತು ಬಿಡ್ತೀರಾ?
ಹಾಂ ಸರ್.
Jhon Deere ಎರಡು ಸಾವಿರದ Jhon Deere ಅಲ್ಲ ಗಾಡಿ ಇದು? ಮಾಡಲ್ ಎಷ್ಟಂದ್ರೆ ಎರಡು ಸಾವಿರದ
ಹದಿನಾಲ್ಕು ಸರ್, ಹದಿನಾಲ್ಕು.
ಓನರು?
ಸೆಕೆಂಡ್ ಓನರ್ ಇದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಎಲ್ಲ ಓಕೆ.
ಎಲ್ಲ ಓಕೆ ಆಯ್ತು. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.
Thank you.